ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹಳೆ ಹುಬ್ಬಳ್ಳಿಯ ಜನ್ನತ್ ನಗರದಲ್ಲಿ ವಾರ್ಡ್ ನಂಬರ್ ಎಪ್ಪತ್ತಾರು ಸುಮಾರು ವರ್ಷಗಳಿಂದ ಹೋರಾಡುತ್ತಿದ್ದ ಇಲ್ಲಿನ ನಿವಾಸಿಗಳು ಮನೆ ಕಾಗದ ಪತ್ರಗಾಗಿ ಸ್ಲಂ ಬೋರ್ಡ್ ಚೇರ್ಮನ್ಗಳಾದ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಶಾಸಕರು ಶ್ರೀ ಪ್ರಸಾದ್ ಅಬ್ಬಯ್ಯ ಅವರ ನೇತೃತ್ವದಲ್ಲಿ ಇಲ್ಲಿನ ನಿವಾಸಿಗಳಿಗೆ ಮನೆ ಪತ್ರ ಸಲ್ಲಿಸಲು ಸಫಲರಾಗಿದ್ದನೆಂದು ಅಲ್ಲಿನ ಪಂಚಾಯತ ಹಾಗೂ ಹಿರಿಯ ಮುಖಂಡರು ಸೇರಿ ಅವರಿಗೆ ಮಾಲಾರ್ಪಣೆ ಮೂಲಕ ಅವರಿಗೆ ಧನ್ಯವಾದಗಳು ಹೇಳಿ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಗಳು ತಿಳಿಸಿದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.
ಇಲ್ಲಿ ಆ, ಈ ಜನ್ನತ್ ನಗರ್ನಲ್ಲಿ ನಾವು ಈ ಭಾಗದಲ್ಲಿ ಎಲ್ಲೂ ಕೂಡ ಒಂದು ಸಮುದಾಯ ಭವನ ಇಲ್ಲ ಅನ್ನುವಂಥದ್ದು ಬಹುದಿನಗಳ ಬೇಡಿಕೆ ಇತ್ತು. ಈ ಭಾಗದ ಮುತುವಲ್ಲಿಯವರು ಕೂಡ ಮುಂಚೆಯಿಂದ ಆ, ಬಹಳಷ್ಟು ಈ ಭಾಗದ ಜನರಿಗೆ ಯಾವುದೋ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ, ಸಣ್ಣ ಪುಟ್ಟ ಸಮಾಜದ ಪರ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ, ಸರ್ಕಾರಿ ಅನೇಕ ಯೋಜನೆಗಳ ಬಗ್ಗೆ ಅವೇರ್ನೆಸ್ ಮಾಡಿ ಮೂಡುವಂತ ಆ, ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಯಾವುದೇ ಒಂದು ಸ್ಥಳಾವಕಾಶ ನಮ್ಗೆ ಇಲ್ಲ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಅತಿಯಾಗಿ ಕಡು ಬಡವರು, ಮಧ್ಯಮ ವರ್ಗದ ಜನರು ವಾಸ ಮಾಡುವಂತ ಪ್ರದೇಶ ಆಗಿದೆ. ಇವತ್ತು ಇಲ್ಲೆಲ್ಲ ನಾವು ಸ್ಲಮ್ ಡಿಕ್ಲೇರ್ ಮಾಡಿ ಆ, ಬಹಳಷ್ಟು ಎಲ್ಲ ಹಕ್ಕುಪತ್ರ ಸಿಕ್ಕಿಲ್ಲ, ಎಲ್ಲ ಕಡೆ ಹಕ್ಕುಪತ್ರ ಕೊಡುವಂಥದ್ದು, ಆ, ಸಮುದಾಯ ಭವನಗಳನ್ನು ಮಾಡುವಂಥದ್ದು. ಇಲ್ಲೇ ಪಕ್ಕದಲ್ಲಿ ಕೂಡ ಆ ಒಂದು ಮೌಲಾನಾ ಆಜಾದ್ ಪಿ ಯು ಕಾಲೇಜನ್ನು ಕೂಡ ಮೊನ್ನೆ ತಾನೇ ಜಮೀರ್ ಅಹಮದ್ ಸಾಹೇಬರ ಒಂದು ಸಮ್ಮುಖದಲ್ಲಿ ಅದು ಉದ್ಘಾಟನೆ ಕೂಡ ಆಗಿದೆ. ಇವತ್ತು ಅದಕ್ಕೆ ಹೆಚ್ಚಾನೆಚ್ಚು ಹಳೆ ಹುಬ್ಬಳ್ಳಿ ಭಾಗ ಕಡುಬಡವರು ಇರುವಂತ ಪ್ರದೇಶದಲ್ಲಿ ಆಸ್ಪತ್ರೆ, ಶಿಕ್ಷಣ ಸಂಸ್ಥೆ ಇವನ್ನೆಲ್ಲ ಕೂಡ ಹುಟ್ಟು ಹಾಕಿ ವಿಶೇಷವಾಗಿ ಬಡ ಜನರ ಒಂದು ಅವರ ಅಭಿವೃದ್ಧಿಗೆ ಪೂರಕವಾದಂತ ವಾತಾವರಣ ಮಾಡ್ಲಿಕ್ಕೆ ಅದು ಮು- ಮುಖ್ಯ ಅಂತಂದ್ರೆ ಅದಕ್ಕೆ ಶಿಕ್ಷಣ ಕೊಡುವಂತದ್ದಾಗ್ಬೇಕು. ಶಿಕ್ಷಣದಿಂದ ಆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತ ನಿಟ್ಟಿನಲ್ಲಿ ಇಟ್ಕೊಂಡು ಇವತ್ತು ಆ, ಹೆಚ್ಚು ಹೆಚ್ಚು ಎಜುಕೇಶನ್ ಸೆಂಟರ್, ಹೆಲ್ತ್ ಸೆಂಟರ್ಸು ಮತ್ತೆ ಕಮ್ಯುನಿಟಿ ಹಾಲ್ಸು ಇವನ್ನೆಲ್ಲ ಕೂಡ ನಾವು ಪ್ಲಾನ್ ಮಾಡಿ ಎಲ್ಲೆಲ್ಲಿ ಜಾಗ ಇದೆ ಅಲ್ಲಲ್ಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ವಿ. ಬಹಳ ಜನರಿಗೆ ಹಕ್ಕುಪತ್ರ ಇಲ್ಲ, ಸ್ಲಮ್ ಡಿಕ್ಲೇರ್ ಆಗಿಲ್ಲ. ಆ, ಕೆಲವೆಲ್ಲ ಡಿಕ್ಲೇರ್ ಸ್ಲಮ್ಗಳಿದ್ದು ಘೋಷಣೆ ಆಗಿದ್ರು ಕೂಡ ಆ, ಕೆಲವ್ರು ಯಾವ್ದೋ ಹಳೆ ಹಳೆ ಆ, ಅವು ಇವು ಏನು ಬಾಂಡ್ಗಳನ್ನೆಲ್ಲ ಇಟ್ಕೊಂಡು ಆ ಎಲ್ಲೋ ಜನರನ್ನ ಒಕ್ಕಲೆಬ್ಬಿಸುವಂಥದ್ದು, ಗುಂಡಾಯಿಸಂ ಮಾಡುವಂಥದ್ದು, ಈ ರೀತಿ ರೌಡಿಯಿಸಂ ಕೂಡ ಬಹಳ ಆಗಿದೆ. ಈಗಾಗಲೇ ಇದನ್ನ ಕಮಿಷನರ್ ಗಮನಕ್ಕೂ ತಂದಿದ್ವಿ. ಬೇರೆಯವ್ರು ಯಾವ್ದಾವ್ದೋ ಒಂದು ಹಿಂದಿಂದ ಬಾಂಡ್ ಮಾಡ್ಕೊಂಡು ಬಂದ್ಬಿಟ್ಟು ಆ ಯಾವ್ದೋ ಒಂದು ಯಾರ ಕಡೆನೋ ಹಿಂದೆ ಹಳೇದವ್ರ ಕಡೆ ಒಂದು ಬರ್ಸ್ಕೊಂಡು ಇದು ನಮ್ ಜಾಗ ಅನ್ನುವಂಥದ್ದು ಮಾಡುವಂತ ಕೆಲಸ ಬಹಳ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕಮಿಷನರ್ಗೆ, ಕಾರ್ಪೊರೇಷನ್ ಕಮಿಷನರ್, ಪೊಲೀಸ್ ಕಮಿಷನರ್ ಅವ್ರಿಗೆಲ್ಲ ಕೂಡ ಈ ರೀತಿ ಗುಂಡಾಯಿಸಂ ಮಾಡುವಂಥದ್ದು, ಭೂ ಕಬಳಿಕೆ ಮಾಡುವಂಥದ್ದು, ಇಂಥವ್ರ ಮೇಲೆಲ್ಲ ಶಿಸ್ತಿನ ಕ್ರಮ ತಗೊಂಡು ಅವ್ರ ಮೇಲೆ ಗುಂಡಾ ಆಕ್ಟ್ ಹಾಕಿ ಅವ್ರನ್ನ ಹೊರಗೆ ಹಾಕುವಂತ ಆ ಕೆಲಸ ಮಾಡಿ ಅನ್ನುವಂಥದ್ದು ಕೂಡ ಈಗ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಕೂಡ ಒಳ್ಳೆಯ ಒಂದು ವಾತಾವರಣ ಮೂಡ್ಲಿಕ್ಕೆ ಏನೇನ್ ಕೆಲಸ ಮಾಡ್ಬೇಕು ಅದಕ್ಕೆ ಈ ಒಬ್ಬನ ಶಾಸಕನಾಗಿ ಖಂಡಿತವಾಗಿ ಕೂಡ ನಾನು ಮೂರು ಬಾ ಮೂರು ಬಾರಿ ಇಲ್ಲಿ ಆಯ್ಕೆ ಮಾಡಿದ್ದಾರೆ. ಅದರ ಋಣ ತೀರಿಸುವಂತದ್ದು ನನ್ನ ಕರ್ತವ್ಯ ಇದೆ. ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೀವಿ.
ಮುಂದಿನ ಯೋಜನೆಗಳು ಏನಿದೆ?
ಇವತ್ತು ಜನರಿಗೆ, ಬಹಳಷ್ಟು ಜನರಿಗೆ ತಲೆ ಮೇಲೆ ಸೂರಿಲ್ಲ, ಸೂರ್ ಕೊಡುವಂತ ಕೆಲಸ ಮಾಡ್ಕೊಡ್ಬೇಕು. ಮೊದಲನೇ ಆದ್ಯತೆ ಶಿಕ್ಷಣ ಕೊಡುವಂಥದ್ದು, ಒಳ್ಳೆ ಆರೋಗ್ಯ ಕೊಡುವಂಥದ್ದು, ತಲೆ ಮೇಲೆ ಸೂರ್ ಕೊಡುವಂಥದ್ದು, ಒಳ್ಳೆ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥದ್ದು. ಇವತ್ತು ಜೊತೆಗೆ ಈ ಡ್ರಗ್ಸು, ಗಾಂಜಾ ಇವನ್ನ ಸಂಪೂರ್ಣವಾಗಿ ಇವನ್ನ ಮಟ್ಟ ಹಾಕ್ಲಿಕ್ಕೆ ಇವತ್ತು ಒಳ್ಳೆ ಕಮಿಷನರ್ನು ಕೂಡ ತಂದಿದ್ವಿ. ಆ ನಿಟ್ಟಿನಲ್ಲಿ ಒಳ್ಳೆ ವಾತಾವರಣ ಆಗ್ಬೇಕು. ಎಲ್ಲ ಒಂದ್ ಕಡೆ ಗಾಂಜಾ, ಡ್ರಗ್ಸು, ಅಫೀಮು ಇವೆಲ್ಲ ಕೂಡ ಶರಾಯಿ ಅಂಗಡಿಗಳು ಇವೆಲ್ಲ ಜನರ ಒಂದು ಸ್ವಾಸ್ಥ್ಯ, ಸಮಾಜದ ಒಂದು ಸ್ವಾಸ್ಥ್ಯ ಹಾಳು ಮಾಡುವಂತದ್ದಾಗಿದೆ. ಆ ನಿಟ್ಟಿನಲ್ಲಿ ಇದನ್ನೆಲ್ಲ ಕೂಡ ಕ್ರಮ ತೆಗೆದುಕೊಳ್ತಾ ಇದ್ವಿ.
ಸರ್, ಈಗ ಹಿಂದೂ ಮುಸ್ಲಿಂ ಬಾಂಧವರದ ಹಬ್ಬ ಬರ್ತಾ ಇದೆ, ಗಣೇಶ ಚತುರ್ಥಿನೂ ಇದೆ, ಈದ್ ಮಿಲಾದ್ನೂ ಇದೆ. ಅವ್ರ ಬಗ್ಗೆ ಏನಾದ್ರು ಮೆಸೇಜ್?
ಯಾವತ್ತು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಿಂದೂಗಳಾಗ್ಲಿ, ಮುಸ್ಲಿಮ್ಸ್ ಆಗ್ಲಿ, ಕ್ರೈಸ್ತ ಆಗ್ಲಿ, ಬುದ್ಧಿಸ್ಟ್ ಆಗ್ಲಿ ಎಲ್ಲರೂ ಸೇರ್ಕೊಂಡು ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದಂತವ್ರು. ನಾವೆಲ್ಲ ಇಷ್ಟು ವರ್ಷದಿಂದ ಅಣ್ಣ ತಮ್ಮರಾಗಿ ಈ ದೇಶದಲ್ಲಿ ನಾವೆಲ್ಲ ಒಂದೇ ನಾಡಿನ ಮಕ್ಕಳಾಗಿ, ಒಂದೇ ತಾಯಿ ಮಕ್ಕಳ ಅನ್ನೋ ರೀತಿಯಲ್ಲಿ ನಾವೆಲ್ಲ ಜೀವನ ಸಾಗಿಸ್ತಾ ಇದ್ವಿ. ಎಲ್ಲ ಒಂದ್ ಕಡೆ ಆ ರಾಜಕೀಯ ಲಾಭಕ್ಕಾಗಿ, ಆ ಒಂದು ಕುರ್ಚಿಗಾಗಿ ಇವತ್ತು ಸಮಾಜವನ್ನು ಒಡೆಯುವಂಥದ್ದು, ಜನರಲ್ಲಿ ಆ ವಿಷ ಬೀಜ ಬಿತ್ತುವಂತ ಕೆಲಸ ಇವತ್ತು ಕೆಲವರು ಮಾಡ್ತಾ ಇದ್ದಾರೆ. ಇವತ್ತು ಜನರಲ್ಲಿ ಅದು ಜಾಗೃತಿ ಮೂಡಿಸ್ಬೇಕಾಗಿದೆ. ಇಷ್ಟು ವರ್ಷ ನಾವೆಲ್ಲ ಈ ಇಡೀ ವಿಶ್ವದಲ್ಲೇ ಆ ವಿವಿಧತೆಯಲ್ಲಿ ಏಕತೆ ಮೆರೆದಂತ ಆ ರಾಷ್ಟ್ರ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶ. ಅದಕ್ಕೆ ಇವತ್ತಿಲ್ಲಿ ಅನೇಕ ಆ ಜಾತಿ, ಧರ್ಮ, ವಿವಿಧ ರೀತಿಯ ಉಡುಗೆ ತೊಡುಗೆ, ಎಲ್ಲದೂ ಭಾಷೆ, ಆಚರಣೆ ಎಲ್ಲಾನು ಬೇರೆ ಬೇರೆ ಇದೆ. ಆದ್ರೂ ನಾವು ವಿವಿಧತೆಯಲ್ಲಿ ಏಕತೆ ಮೆರೆದಂತವ್ರು. ಅಂತಹ ಒಂದು ಭಾರತ ದೇಶ ಇವತ್ತೆಲ್ಲ ಜಾತಿ ಧರ್ಮದ ಹೆಸರಿನಲ್ಲಿ ಒಡೆಯುವಂತ ಕುತಂತ್ರ ಕೆಲವು ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವೆ. ಅದಕ್ಕೆ ಅವಕಾಶ ಕೊಡೋದಿಲ್ಲ. ಇದೇನೋ ಮಾಡಿದ್ದಾರೆ, ಎಲ್ಲ ಜನರಲ್ಲಿ ಆ ತರ ಧರ್ಮದ ಹೆಸರಿನಲ್ಲಿ ವಿಷ ತುಂಬುವಂತ ಕೆಲಸ ಮಾಡಿದ್ದಾರೆ. ಜನರಿಗೂ ಗೊತ್ತಾಗಿದೆ ಯಾವ್ದು ಡೆವಲಪ್ಮೆಂಟ್ ಇಲ್ಲ. ಬಿಜೆಪಿ ಅವರು ಬರೇ ಧರ್ಮ ಜಾತಿ ತಗೊಂಡೇ ಅವರು ಬೇರೆ ಅಂತೂ ಯಾವ್ದು ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದೇ ಇಲ್ಲ. ಆ ಡೆವಲಪ್ಮೆಂಟ್ ಬೇಕಾಗೇ ಇಲ್ಲ. ಇಡೀ ದೇಶದ ಸಾಲ ಐವತ್ ಲಕ್ಷ ಕೋಟಿ ಇದ್ದಿದ್ದು ಅಥವಾ ಒಂದ್ ಒಂದ್ ಲಕ್ಷ ಎಂಬತ್ತು ಸಾವಿರ ಕೋಟಿ ಆದ್ರೂ ಕೂಡ ಇವತ್ತು ಆ ಜನರಿಗೆ ಅದ್ರ ಬಗ್ಗೆ ಯಾವ್ದು ಮಾತಾಡೋದಿಲ್ಲ. ಇಡೀ ದೇಶದ ಏನು ಜನರು ಬೆವರಿಂದ ಸುರಿಸಿ ಕಟ್ಟಿದಂತ ಟ್ಯಾಕ್ಸ್ ಇಂದ ಕಟ್ಟಿದಂತದ್ದು ಇವತ್ತೆಲ್ಲ ಏರ್ವೇ ಏರ್ವೇ ಲೈನ್ಸ್ ಆಗಿರ್ಬೋದು, ಆ ನಿಮ್ಮ ರೈಲ್ವೆ ಆಗಿರ್ಬೋದು, ಆಯಿಲ್ ಕಂಪ್ನೀಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಇವತ್ತು ಯಾರೋ ತಮಗೆ ಬೇಕಾದಂತವ್ರಿಗೆಲ್ಲ ಮಾರಾಟ ಮಾಡುವಂತದ್ದು ನಡೀತಾ ಇದೆ. ಈ ದೇಶವನ್ನೇ ಮಾರಕ್ ಹೊಂಟಿದ್ದಾರೆ. ಅದಕ್ಕೆ ಇವತ್ತು ಜನರಿಗೆ ನಾವು ಜಾಗೃತಿ ಮೂಡಿಸ್ಬೇಕಾಗಿದೆ.
ನೀವು ಸಂಸದರ ಆದ ಆದ್ಮೇಲೆ ಸರ್ ಈ ಭಾಗಕ್ಕೆ ಕಾಲೇಜ್ ಇದ್ದಿದ್ದಿಲ್ಲ ಸರ್, ಶಿಕ್ಷಣ ಕಾಲೇಜ್ ತಯಾರು ಮಾಡಿದ್ದೀರಿ. ಸ್ಟ್ರೀಟ್ ಲೈಟ್ ಆಗಲಿ, ಸಮುದಾಯ ಭವನ ಆಗಲಿ ಸರ್, ಇಲ್ಲಿ ಹಕ್ಕುಪತ್ರ ಕೊಡ್ತಾ ಇದ್ರಿ ಅಂತ ಹೇಳ್ತಾ ಇದ್ದೀರಿ ಸರ್. ಯಾವಾಗ ಮಟ್ಟ ನೀವು ವಿತರಣೆ ಮಾಡ್ಬೋದು ಸರ್?
ಶೀಘ್ರದಲ್ಲೇ ಮಾಡ್ತೀವಿ, ಅತಿ ಶೀಘ್ರದಲ್ಲೇ. ಈಗೆಲ್ಲ ಸರ್ವೆ ಆಗಿದೆ, ನಂಬರಿಂಗ್ ಆಗಿದೆ ಮನೆಗಳದೆಲ್ಲ. ಇಮಿಡಿಯೇಟ್ ಆಗಿ ವಿತಿನ್ ಒಂದು ಟೂ ಮಂತ್ಸ್ ನಲ್ಲಿ ಇದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ.
ಈಗ ಸರ್ ಇದಕ್ಕೆ ಮುಂಚೆ ಸರ್, ಈಗ ನೀವು ಏನು ಶಾಸಕರಾಗಿರೋ ಸರ್, ಅವಾಗಲಿಂದ ಸ್ವಲ್ಪ ವಾತಾವರಣ ಎಲ್ಲ ಒಳ್ಳೆ ವಾತಾವರಣ ಆಗಿದೆ ಸರ್. ಮಕ್ಕಳು ಕಾಲೇಜ್ ಹತ್ರ, ಶಿಕ್ಷಣ ಹತ್ರ ಹೋಗ್ತಾ ಇದ್ದಾರೆ. ಅದರ ಬಗ್ಗೆ ನಿಮ್ಮ ಬಗ್ಗೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಸರ್ ಸರ್ ಎಲ್ಲ ಜನ ಜನತೆಗಳು ಅವ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಸರ್? ಮೆಸೇಜ್ ಅವ್ರಿಗೆ ಏನ್ ಕೊಡ್ತೀರಿ?
ನೋಡಿ, ಇವತ್ತೊಬ್ಬ ಜನಪ್ರತಿನಿಧಿ ಆದ್ಮೇಲೆ ನಾವು ಆ ಜನರ ಆ ಏನು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಜನರಿಗೆ ಏನು ಬೇಕಾಗೈತಿ ಅದನ್ನೆಲ್ಲಾನು ಸರ್ಕಾರದಿಂದ ತಂದು ಕೊಡುವಂತ ಕೆಲಸ ನಾವು ಮಾಡ್ಬೇಕು. ಇವತ್ತೆಲ್ಲ ಒಂದ್ ಕಡೆ ಆ ಬಡವ್ರು ಬಡವ್ರು ಆಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರು ಆಗ್ತಾ ಇದ್ದಾರೆ.
बनाने का पूरा पास करें और ये समुदाय भवन बना रहा, उसके लिए हमें उनको बुलाए थे। उनका हमें तहे दिल से हमारे जमात के तरफ से, हमारे नौजवानों के तरफ से हमें सही तहे दिल से उनका शुक्रिया अदा करते हैं।
इब्राहिम जन्नत नगर का नायब मुतवल्ली। हमें जो आज अब्बा साहब को बुलाए थे कि हमारे जो जन्नत नगर में ये जो हमारा सनम का जो काम था पट्टा का, उसलिए और जो हमारा एक जो हॉल के बारे में बुलाए थे उसके बारे में, और जो हमारे खबरस्ताना लाइटान डाल को दिए, जो जो भी हमें हमारे कामा बोले, जैसा कि हमारे मोहल्ले के सेवेंटी सिक्स वार्ड से हमारे मुतल्ली साहब जब जब उनको जाको बोले तो उनके हर बात में हर काम में उनको इज्जत देखो आज तक बहुत हमारे कामा सराह कर को दीन। और हमारे जन्नत नगर तरफ से हमें हमारे अब्बैया प्रसाद अब्बैया साहब और हमारे मुतवल्ली जनाब कलंदर मुल्ला, उनका हमें बहुत तहे दिल से शुक्रिया मानते हैं, क्योंकि जन्नत नगर में जो जो कामा होना था हमारे आज तक पूरे भी उन्होंने कर को दिए और आगे भी जो वादा करें करें। और हमना पिछली बार आए थे ना एक करीब साल पीछे उन्होंने वादा कर को गए थे एम एल ए साहब क्या कर को मैं हमें तुम्हारे को कब्रिस्तान में लेटा डालना डाल को देते हैं और वहाँ से तुम्हारा जो मस्जिद का टैक्स है वो कम कर को देते हैं और वहाँ से अन्य करा को देते हैं, वो सब बोल को गए थे, जैसा बोले वैसा कर को दिया ना। आज हमें उनको पूरे जमात से और हमारे नौजवान छोकराना की तरफ से हमें उनका और हमारे मुतवल्ली साहब का बहुत तहे दिल से शुक्रिया मानते हैं और बहुत बहुत उनको शुक्रिया मानते हैं
अभी उम्मीद क्या है उनके ऊपर से? अब नेक्स्ट क्या है? अभी तुम्हारे मोहल्ले में तकलीफ रहता है, उनको पकड़े उम्मीद क्या रखते?
हम। जैसा कि हमें इतने बार जो कामा गए उनको कभी ना नहीं कहे नो, हमें कभी भी वापस गए लाख हमारी इज्जत है और हम को हौसला अफजाई देखो हमें करते हैं तुम्हारे कामा नहीं है सो भी कामा है नहीं हमारे आज तक होते गए और करते गए नो, और जो भी हमें आगे भी बोलेंगे नहीं इंशाल्लाह हमना को भरोसा उनके ऊपर करते हैं चुनो काम। हाँ, कौन सा काम लिए हमें यहाँ किसके तरफ से कारपोरेटर कारपोरेटर तरफ से नहीं, हमारे एमएलए साहब की तरफ से लिए जो भी काम करे एमएलए साहब ही करे हमारे जो है वो।
कौन सा काम लिए एमएलए तरफ से काम कौन सा भी नहीं एमएलए तरफ से क्या है?
और उनके पीरियड में काम है
हाँ, तो इसके हमारे अब्बा साहब के पीरियड में काम हुआ। हाँ, जो भी है क्या भी हमना अभी तक ऐसा नहीं कि हमारे एमएलए साहब नहीं करता हूँ कर बोल को नहीं बोले, जो जो वादे करे चलो वो कर को दिया हमने पूरा भी पूरा पूरा काम करे हमारा आज तक।
और इस मोहल्ले से कोई भी छोटा बच्चा जाने के बाद भी काम कर
ये यंग कमेटी से स्थिति बुलाए थे क्या जमात के तरफ से?
नहीं, ये हमारे जमात की चीज लेते हैं, ये जन्नत नगर मुस्तफ़ा मस्जिद की जमात से बुलाते हैं हम, जन्नत नगर मुस्तफ़ा मस्जिद की जमात से बुलाते थे, इसके उन्हें आए थे।
कौन सी जमात है?